ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಮನ್ಯಾಗ ತುಂಬಿ ಹೊರಗ್ ಬಿಸಾಕ್ತಿ ಗೊತ್ತಾ?
ಎಲ್ಲಿ ಬಿಸಾಕ್ತ್ರಿ? ಗಟರನೇ ತುಂಬಿರ್ತೈತಿ, ನೀವು ಇನ್ನ ಎಲ್ಲಿ ಬಿಸಾಕ್ತ್ರಿ?
ಮತ್ತ ಅವು ತಬ್ಬೇಕಲ್ಲ ನೀರು.
ಮನೆ ಒಳಗಡೆದು ಇಲ್ಲಿ ಹಾಕ್ತ್ರಿ.
ಹೊರಗ. ಮತ್ತೇನ ದವಾಖಾನಿಗೆ ಇಡ್ಬೇಕು, ಮತ್ತೇನ ಏನಿಲ್ಲ ಅದ್ರ.
ದುಡ್ದಿದ್ದ
ದವಾಖಾನಿಗೆ ಒಂದಿನ ದುಡಿಬೇಕು, ಎರಡ್ ದಿನ ದವಾಖಾನಿಗೆ ಅಡ್ಮಿಟ್ ಮಾಡ್ಬೇಕು ಅಷ್ಟೇ. ಅವೇ ನೀರು ಕುಡಿತಾರ ನೋಡ್ರಿ ಮೊದ್ಲು.
ಇದೇ ನೀರು ಕುಡಿಬೇಕು, ಗಟ್ರಾಗಿಂದು ಇದ್ರಾಗೆ ಬರ್ತೈತಿ, ಎಲ್ಲ ಒಂದ ಲೆಕ್ಕದಕ್ಕಿ ಆಗೈತಿ.
ಅಲ್ಲಮ್ಮ, ಕುಡಿಯೋ ನೀರು ಇದರಿಂದ ಬರ್ತೈತಿ, ನೀವು ಇದೇ ನೀರು ಕುಡಿತೀರಿ. ಕುಡಿಯೋ ನೀರು ಅದೇ ಬರ್ತೈತಿ, ಅದನ್ನೇ ಇದ್ರೊಳಗಿಂದ ಹಿಡಿತೀರಿ ನೀವು, ಅದೇ ನೀರು ನೀವು ಕುಡಿತೀರಿ.
ನೀರು ಕುಡಿಯಾಕುಂತೀವಿ, ಅದೇ ಅದ್ರ ಸಲುವಾಗಿ ಆಸ್ಪತ್ರೆಗೆ ಇಡಾಕುಂತೀವಿ. ಇದು ಗಟ್ರಾಗಿನ ನೀರೆಲ್ಲ ಇದ್ರಾಗ, ಇದ್ರಾಗಿನ ನೀರು ಅದ್ರಾಗ ಒಂದ ಕಡೆ.
ಆ, ಅಲ್ರಿ, ನಿಮ್ಮ ಮನೆ ಮುಂದೆ ಗಟ್ರ ಬೇಕೋ ಬೇಡ? ಬೇಕು, ಹೌದಿಲ್ಲ? ಹಾಂ, ಮಾಡಿಸ್ಕೋಬೇಕಿದ್ರಿ. ಅಲ್ಲಿ ಗಟ್ರ ಮುಂದೆ ಮಾಡ್ತಾ ಇರ್ಬೇಕು.
ಈಗ ಗಟಾರ ಮಾಡ್ಲಾರ್ದ ಎಷ್ಟು ವರ್ಷ ಆತಮ್ಮ?
ಇಲ್ಲಿ ನಾನು ನಾನು ಬಂದಿಲ್ಲ ಹದಿನಾರು ವರ್ಷ.
ಹಾ, ಇಲ್ಲಿ
ಹಾಂ, ಈ ಏರಿಯಾ ಹೆಸರೇನು?
ಏರಿಯಾ ಹೆಸರು ಗುಂಡಮ್ಮ ಕ್ಯಾಂಪ್, ಮಂಡಲ್ ಬಟ್ಟಿ.
ಮಂಡಳಬಟ್ಟಿ. ಎಷ್ಟನೇ ಕ್ರಾಸ್ ಅಮ್ಮ ಇದು?
ಹತ್ತೊಂಬತ್ತನೇ ಕ್ರಾಸ್.
ಹತ್ತೊಂಬತ್ತನೇ ವಾರ್ಡ್ ಕ್ರಾಸ್ ಎಷ್ಟಮ್ಮ? ಎಷ್ಟನೇ ಲೈನ್ ಇದು?
ಎರಡನೇ ಲೈನ್.
ಎರಡನೇ. ಆ ಕಡೆಯಿಂದ ಎರಡನೇ ಲೈನ್ ಅಂದ್ರೆ ಆ ಕಡೆಯಿಂದ ಬರ್ತಾರೆ ಒಂದು, ಎರಡನೇ ಲೈನ್, ಮೂರನೇ ಲೈನ್ ಹಂಗ. ಏನಮ್ಮ, ಏನ್ ಸಮಸ್ಯೆ ನಿಮ್ದು?
ಸರ್, ಇಲ್ಲಿ ಗಟ್ರದ ತುಂಬ ಹೋಗುತ್ರಿ. ಅವ್ರು ಎಂಡಿ ಕಸ ಹುಲ್ಲು ಎಲ್ಲಾ ಗಟ್ರನಾಗ ಹಾಕ್ತಾರ್ರಿ. ಅದು ಎಲ್ಲಾ ನೀರ್ ಬ- ಮಳಿ ಬಂದ್ರೆ ರೋಡ್ ಮೇಲೆ ನೀರ್ ಹೋಗುತ್ರಿ. ಮಕ್ಕಳು ಆರಾಮಿಲ್ದ ಮಕ್ಕಂತಾರ್ರಿ. ನಾವ್ ಎಷ್ಟ್ ಹೇಳಾಕುತ್ತೀರಿ ಸರ್, ಅವ್ರು ಕೇಳಲ್ಲ. ಅದ್ರ ಬಗ್ಗೆ ನಮ್ಗೆ ಸ್ವಚ್ಛ ಬೇಕ್ ನೋಡ್ರಿ, ಅಷ್ಟೇ ನಾವ್ ಹೇಳೋದ್, ಮತ್ತೇನಿಲ್ರಿ.
ಇದು ಕನ್ನಡ ಹ್ಮ್ ಗಟ್ರ ಒಂದೇ ಕಡೆ ಐತ್ರಿ, ಗಟ್ರ ಇಲ್ಲ ಆ ಕಡೆ ಗುಂಡಮ್ಮ ಕ್ಯಾಂಪ್ನಲ್ಲಿ. ಲೈಟ್ ಇಲ್ಲ, ನಳದ್ ನೀರು ಗಟ್ರ ನೀರು ನಳದ್ ನೀರು ಒಮ್ಮೆ ಬರ್ತೈತೆ, ಎಲ್ಲ ಹೊಟ್ಟೆಗ್ ಬರ್ತೈತೆ. ಅವೇ ನೀರ್ ಕುಡಿದ್ ಕುಡು ಮಕ್ಕಳು ಆರಾಮಿಲ್ಲ, ಡೆಂಗಿ ಜ್ವರ, ಟೈಫಾಯ್ಡ್ ಜ್ವರ, ಮತ್ತೆ ಮಲೇರಿಯಾ ಎಲ್ಲ ಬರಾಕತ್ತೈತೆ. ನಾವು ದುಡ್ದಿದ್ದಿಲ್ಲ ಮಕ್ಕಳಿಗೆ ಸಾಯಂಕಾಲ ಮಠ ದುಡಿಬೇಕು, ಮಕ್ಕಳಿಗೆ ಸಾಯಂಕಾಲ ಆಸ್ಪತ್ರೆಗೆ ಇಡ್ಬೇಕು, ಇಷ್ಟೇ ಆಗಾಕತ್ತೈತೆ ನಮ್ದು. ಯಾರು ಹೇಳಿದ್ರೆ ಕಿವಾಗ ಕೇಳೋರು ಬರ್ತಾರ. ಹಾ, ಲೈಟ್ ಇಲ್ಲ, ಲೈಟ್ ಇಲ್ಲ.
ಕೆತ್ತ ಸಾಸಿ ಚಾರ್ ನಾಲ್ಕು ವರ್ಷಲಿಂದ ಹಿಂಗ ಬರ್ತಾರ, ನೋಡ್ಕೊಂತಾರ, ಇವಾಗ ಹಾಕ್ತೀನಮ್ಮ ಅವಾಗ ಹಾಕ್ತೀನ, ನಾನ್ ಮುನ್ಸಿಪಾಲ್ಟಿಗೆ ಕುಂತಿಲ್ಲ, ಇದೇ ಹೇಳ್ತಾರ ಸಮಸ್ಯೆ. ಇರ್ಲಿ ಬಿಡು, ನಾವೇನಂತ ಕೌನ್ಸ್ಲರ್ ಕೌನ್ಸ್ಲರ್ಗೆ ಕೇಳಂತಾರ, ನಿಮ್ಮಂತ ಬಂದಾರ ಕೌನ್ಸ್ಲರ್ ಕೇಳ್ರಿ, ನಾವ್ ಇವಾಗ ನೋಡಕ್ ಬಂದೀವಿ. ಕೌನ್ಸ್ಲರ್ ಮಾ ಹೇಳಿದ್ರೆ ಮಾಡಿದ್ರೆ ಅರ್ಜಿ ಕೊಟ್ರೆ ನಾವ್ ಹಾಕ್ತಿವಿ.
ಶಾಸಕರ ಗಮನಕ್ಕೆ ಹಾಕಿದ್ರಾ?
ಹ್ಮ್ ಹಾಕಿದ್ರನ ಇಲ್ಲ ಯಾರ್ಗೆ ಯಾರ್ ಬಂದ್ರು
ಶಾಸಕರು ಹೇಳಿದ್ರ ಈ ಒಂದು ನಗರದ ಶಾಸಕರಿಗೆ?
ಹ್ಮ್ ಕೌನ್ಸ್ಲರ್ಗೂ ಕೆತ್ತ ಎಷ್ಟು ಬೇರೆ ಹೇಳಿದ್ರ ನಾ ನಾನ್ ಮುನ್ಸಿಪಾಲ್ಟಿಗೆ ನಾ ಕುಂತಿಲ್ಲ, ನೀವು ಹತ್ತು ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿ ನೀವ್ ಹಾಕಿ ನಾನ್ ಮುನ್ಸಿಪಾಲ್ಟಿ ಕುಂತ ಮೇಲೆ ನಾವ್ ಮಾಡ್ತೀವಿ.
ಎಂ ಎಲ್ ಎರಿಗೆ ಏನಾದ್ರು ಅರ್ಜಿ ಕೊಟ್ಟಿರ ಈ ತರ ಹಿಂಗಾಗಿದೆ?
ಎಮ್ ಎಲ್ ಎ ಇದು ಎಲೆಕ್ಷನ್ ಬರ್ತೈತಲ್ಲ ಅವಾಗ ಬರ್ತಾರ ಅವ್ರು, ಮತ್ತೆ ಬರೋದಿಲ್ಲ. ಕೌನ್ಸ್ಲರ್ ತಲಾಗ ರೊಕ್ಕ ಹಾಕಿ ಸ್ವಚ್ಛ ಮಾಡ್ಕೊಳ್ರಿ. ನಾನು ಇನ್ನ ಮುನ್ಸಿಪಾಲ್ಟಿಲಿ ಕುಂತಿಲ್ಲ, ಮುನ್ಸಿಪಾಲ್ಟಿ ಕುಂತ ಮೇಲೆ ನಾನ್ ಮಾತಾಡ್ತೀನಿ.
ಅದು ಹೇಳಿ ಎಷ್ಟು ವರ್ಷ ಆಯ್ತು?
ಅವಾಗ ಎಷ್ಟು ವರ್ಷ? ನಾಲ್ಕು ವರ್ಷಲಿಂದ ಇದೇ ಮಾ ಭಾಷೆ ಇಲ್ಲಿ ಇದೇ ಇದೇ ಮಾತಾಡತ್ತಾರ.
ನಾಲ್ಕು ವರ್ಷದಿಂದ ಇವು ಇದೇ ಮಾತು ಹೇಳ್ತಾರೆ. ಈಗ ನಿನ್ನೆ ಮೊನ್ನೆ ಹೋದ ವಾರ ಒಂದ್ ತಿಂಗಳಿಂದ ಏನಾದ್ರು ಹೇಳಿದ್ರ?
ಇಲ್ಲ ಇಲ್ಲ ಇಲ್ಲ, ಎಲ್ಲೇ ಬಂದಿಲ್ಲ. ಇವತ್ತೇ ಮುನ್ಸಿಪಾಲ್ಟಿಗೆ ಹೋದ್ರೆ ಅಲ್ಲೇ ಸಿಕ್ಕರು ಅವ್ರು.
ಯಾವಾಗ ಬಂದಿದ್ರು ಅವರು?
ಮುಂಜಾನೆ ಎಂಟು ಗಂಟೆಗೆ ಬಂದ್ರು. ಮುಂಜಾನೆ ಎಂಟಕ್ಕೆ ಬಂದ್ರೆ ಜೆ ಸಿ ಬಿ ಬಂದು ತಗ್ ತೆಗಿತೀನಿ ಅಂದ್ರು. ಮತ್ತೆ ಕರೆಂಟಿನ ಪ್ರಾಬ್ಲಮ್ ಆಗ್ತೈತೆ, ಇವತ್ತು ತೆಗೋದಿಲ್ಲ, ನಾವು ಬರ್ತೀವಿ, ಇನ್ನ ನೀವು ಇನ್ನು ಅರ್ಜಿ ಹಾಕ್ರಿ, ಅರ್ಜಿ ತಗೊಂಡ್ ಬಂದ್ಮೇಲೆ ನಾವು ಕ್ಲೀನ್ ಮಾಡ್ತೀವಿ. ಅಷ್ಟತನ ಯಾರ ಜವಾಬ್ದಾರಿ ಇಲ್ಲ.
ಆ, ನಗರಸಭೆ ಅಧಿಕಾರಿಗಳಿಗೆ ಗಮನಕ್ಕೆ ಹಾಕಿದ್ರಮ್ಮ?
ಓಣಿಗೆ ಹಾಕಿದ್ವಿ.
ಯಾವಾಗ, ಎಷ್ಟು ದಿನ ಆಯ್ತು?
ಎಷ್ಟು ಬೇರೆ ಬರ್ತಾರ ಅವ್ರು ಅಷ್ಟು ಬೇರೆ ಹೇಳಿದ್ರ ಮನೆ ಕಡೆ ಫೋನ್ ಹಚ್ಚಿದ್ರ ನಾವು.
ಒಂದ್ ಲೈಟ್ ಇಲ್ಲ, ಒಂದ್ ಏನೇನಿಲ್ಲ ನೋಡ್ರಿ, ಕತ್ಲಗವೆ. ನೀವು ನೀವು ಒಂಬತ್ತು ಗಂಟೆಗೆ ಬಂದ್ ನೋಡ್ರಿ, ಅಲ್ಲಿ ಏನು ಒಬ್ರ ಮಕ ಒಬ್ರು ಕಾಣಂಗಿಲ್ಲ.
ಅಲ್ಲಮ್ಮ, ನಿಮ್ ಮನೆಗ ಲೈಟ್ ಇಲ್ಲ ಏನು ಬೀದಿ ದೀಪಗಳು ಇಲ್ಲ?
ಬೀದಿ ದೀಪಗಳು ಹ್ಮ್ ಇಲ್ಲ ರೀ.
ಬೀದಿ ದೀಪಗಳು ಇಲ್ಲ. ಹಾ, ಬೀದಿ ದೀಪ ಇಲ್ಲ ಅಂತೇಳಿ ಅವ್ರ ಗಮನಕ್ಕೆ ಹಾಕಿದ್ರ, ಕೌನ್ಸಿಲರ್ ಗಮನಕ್ಕೆ?
ಹೇಳಿವ್ರಿ, ಎಷ್ಟೇ ಬೇರೆ ಹೇಳಿ ಹ್ಞೂ ಅಂತಾರ ಹೋಗ್ಬಿಡ್ತಾರ್ರಿ, ಹೂ ಅಂತಾರ ಹೋಗ್ಬಿಡ್ತಾರ ಅಷ್ಟೇ. ಹಾ, ಮೂರ್ ನಾಲ್ಕು ಕಂಬ ಅದಾವ್ರಿ, ಇಲ್ಲ ರೀ.
ಎಷ್ಟು ಕಂಬದಲ್ಲಿ ಇಲ್ಲಮ್ಮ ಲೈಟ್?
ಇಲ್ಲಿ ನಮ್ಮ ಓಣ್ಯಾಗ ಅಂಕರ್ ನಾಲ್ಕೈದು ಕಂಬದಾಗ ಇಲ್ಲ ರೀ.
ಏನ್ರಿ?
ಇಲ್ಲಿ ಮೈಕ್ ಬಾಯಾಗ.
ಹಾ, ಇಲ್ಲಿ ಜನ ಒಂದ್ ಜನ ಬಂದು ನಮ್ಗೆ ನಮ್ಗೆ ಪಾಸ್ ಆಗೈತೆ ಏನ್ರಿ ಸರ್? ಮತ್ತೆ ಏನ್ ಮಾತಾಡ್ಬೇಕು? ಮತ್ತೆ ಯಾಕೆ ಗೌರ್ಮೆಂಟ್ ಹಿಂದೆ ನೋಡಿ ಮುಂದೆ ನೋಡಿ ಅಲ್ಲಿ ಮುಚ್ಚಿ ಹೋದ್ರೆ ಯಾರು ನೀನು ಹೋಗು ಹೋಗು ಅಂತಾರ. ಹಾ, ಕರೆಂಟ್ ಇಲ್ಲ ಏನಿಲ್ಲ ನಮ್ಮ ನಮ್ಮ ಓಣ್ಯಾಗ. ಹಾ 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 ನಯ್ಯ ಬಾ ನಯ್ಯ ಬೋಲೋಣ.
ಬೀದಿ ದೀಪ ಇಲ್ಲ, ಬೀದಿ ದೀಪ ಹಾ ಓಕೆ.
ಹಾ, ನೋಡಿ ಸಮಾಧಾನ ಬರಂಗಿಲ್ಲ ರೀ, ಕತ್ಲ ಇದು ಅಂದ್ರೆ ನಮ್ಮ ಲೈಟ್ ಬಿಡ್ತಾರೆ ನೋಡಿ.
ಕಂಬದಾಗ ಲೈಟ್ ಬರುತ್ತೆ, ಮನೆಗಿನ ಲೈಟ್ ಹಾಕ್ತಾರೆ, ರೋಡಿಗೆ ಬೀಳುತ್ತ.
ಹಾ ಹಾ
ಆದ್ರೆ ಬೀದಿ ದೀಪ ಬರಂಗಿಲ್ಲ, ಲೈಟ್ ಬರಲ್ಲ.
ಇಲ್ಲ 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 ರೀ, ಇಲ್ಲ.
ಎಷ್ಟು ದಿವಸ ಆಯ್ತು ಇದು?
ಅಯ್ಯ ಭಾಳ ದಿವಸ ಆತ್ರಿ ನಮ್ಗೆ ಪಾಸ್ ಆಗ್ಬಿಡ್ತಿ ಇದ್ರಲ್ಲಿದ್ದ ಪಾಸ್ಲಿದ್ದ. ಹಾ, ಏನ್ ಮಾಡ್ಬೇಕು ನೋಡಿ.
ಈಗ ಗಟ್ರ ಈಗ ಗಟ್ರ ಸಮಸ್ಯೆ ಅಂತಾರ.
ಹಾ ಹಾ, ಅದು ವಾಸನೆ ರೀ, ಹುಳ ಅದು ಇದು ಮ ಚುಕ್ಕಾಡಿ.
ಗಟ್ರ ಸಮಸ್ಯೆ ಏನಾಗಿದೆ? ಯಾ-
ಹಾ, ಏನ್ರಿ ಚುಕ್ಕಾಡಿ ಕ ಆಗಿಲ್ಲ ರೀ.
ಅಲ್ಲ, ಮುಂದೆ ಗಟ್ರ ಪಾಸ್ ಆಗಿಲ್ಲ, ಅದಕ್ಕೇನು
ಅದ್ರ ಸಲುವಾಗಿ ಅವರು ಏನ್ ತಪ್ಪು ಯಾರು ತಪ್ಪಿಲ್ಲ ಬಿಡ್ರಿ. ಗಿಡಾರ ಪಾಸ್ ಆಗಿಲ್ಲ ಪಾಸ್ ಆಗಿಲ್ಲ ಅಂತ ದೂರ ಬಿದ್ದು ಬಿತ್ತು.
ಮಾತಾಡಕ್ ಬಿಟ್ಟಾಗ ನೀವು ಮಾತಾಡಂಗಿಲ್ಲ.
ಏನ್ ಸರ್, ಧೂಳ ಬಿದ್ದು ಬಂದು ಮುಚ್ಕೊಂಡ್ಬಿಟ್ಟೈತೆ ಅದು.
ಹಾ.
ಅದು ತೆಗ್ದೇ ಇಲ್ಲ ಗಟಾರ.
ಆ ಧೂಳ ನೀವು ಸ್ವಚ್ಛಾಗಿ ಇಟ್ಕೋಬೇಕು, ಯಾಕೆ ಇಟ್ಕೊಂಡಿಲ್ಲ?
ಇಲ್ಲ ರೀ, ಧೂಳ ಸ್ವಚ್ಛಾಗಿ ಇಟ್ಕೊಂಡಿವಿ ರೀ, ದಿವಸ ಬಳಿತೀವಿ ಅಂಗಳ.
ನೀವು ಸ್ವಚ್ಛ ಇಟ್ರಪ್ಪ ಅಂದ್ರೆ ಗಟ್ರ ಹೆಂಗ್ ತುಂಬುತ್ತೆ? ಪ್ಲಾಸ್ಟಿಕ್ ಅವೇ ಅದಾವಲ್ಲ,
ಹಾ ಹ್ಞೂ, ಮತ್ತೆ ಅದು ಗಾಳಿ ಬಂದಿರ್ತಾವ ರೀ.
ಗಾಳಿಗೆ ಬಂದ್ಬಿಡ್ತಾವ.
ಹ್ಞೂ, ಯಾರು ಹಾಕಿಲ್ಲ.
ಅಲ್ರಿ, ನೀವು ನಿಮ್ಗೇನ್ ಬೇಕು?
ಹಾಂ
ಗಟ್ರ ಸ್ವಚ್ಛತೆ ಬೇಕು, ಹೌದಾ?
ಹಾಂ ಹಾಂ ಇಲ್ಲ, ಮುಂದೆ ತನ ಐತಿ ರೀ, ಮಾಡಿಲ್ಲ ಅವರು.
ಗಟ್ರ ಮುಂದಿಲ್ಲಲ್ಲ, ಇಲ್ಲಿಗೆ ಕಟ್ಟಾಗೈತಿ, ಅದನ್ನೇನು
ಸ್ಯಾಂಕ್ಷನ್ ಆಗೈತೆ, ಮಾಡಿಲ್ಲ. ಏನ್ ಸರ್,
ಅವ್ರ ನಗರಸಭೆ ಕೌನ್ಸಿಲರ್ ಕರ್ ಕರ್ಸ್ಬೇಕಿಲ್ಲ?
ಎಲ್ಲಿ ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗ್ತಾರ. ಇದು ಹತ್ತು ವರ್ಷ ಹತ್ತು ಇಪ್ಪತ್ತು ವರ್ಷ ಆಯ್ತು ಗಟಾರ ಮಾಡಿ.
ಹಾ,
ಹಾಂ, ಐದು ವರ್ಷಕ್ಕೊಮ್ಮೆ ಬಾಡಿ ಚೇಂಜ್. ಈ ಇವು ಐದು ವರ್ಷ ತನ ಏನು ಮಾಡೇ ಇಲ್ಲ ಅವರು, ಕುಂತಿಲ್ಲಲ್ಲ ರೀ ಅವರು.
ಹೇಳ್ಬೇಕಂತೀರಾ ಹೆಂಗ ಅವ್ರಿಗೇನಂತ
ಹೇಳ್ಬೇಕ್ರಿ ಮತ್ತೆ ಕೌನ್ಸಿಲ್ ಕೆಲಸ ಹೇಳ್ಬೇಕು ನಾವು. ನೀವು ಹೇ ಇಲ್ಲ, ನಾನು ಮುಂದೆ ಕರೆ ಕಳಿಸ್ತೀನಿ.
ಯಾವಾಗ ಹೇಳ್ತಾರೆ?
ಏನ್ ಸರ್? ಹಾಂ, ನೀವು ಬರ್ರಿ, ಕೌನ್ಸಿಲಿಗೆ ಮಾತಾಡ್ತೀವಿ.
ಮೈಕ್ ಇಟ್ಕೊಂಡು ಕರೀಂ ಸಾಬ್.
ಸಲೀಂ ಸಾಬ್ ರೀ, ಸಲೀಂ ಸಾಬ್, ಸಲೀಂ ಸಾಬ್, ಎಂ ಸಲೀಂ ಸಾಬ್.
ಹಾ,
ಹಾಂ.
ಇಲ್ಲಿ ಬರುವ ಗುಂಡಮ್ಮ ಕ್ಯಾಂಪ್ ಮಂಡಲ್ ಬಟ್ಟಿ ಹತ್ತೊಂಬತ್ತನೇ ವಾರ್ಡ್ ಎರಡನೇ ಲೈನ್ನಲ್ಲಿ ಕಳೆದ ಕಳೆದ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಅಲ್ಲಿ ಕಾರ್ಯ ಕಾ- ಕಾಮಗಾರಿ ಆಗಿರ್ತದೆ. ಅದಾದ ನಂತರ ಯಾವುದೇ ತರಹದ ಕಾಮಗಾರಿ ಆಗಿಲ್ಲ. ಇದು ಸಿ ಸಿ ರೋಡ್ ಐತಲ್ರಿ, ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಕ್ಬಾಲ್ ಸಾಬ್ ಫೀಲ್ಡಿನಲ್ಲಿ ಆಗೈತಿ. ಅದ್ರ ಅದಾದ್ಮೇಲೆ ಮತ್ತೆ ಯಾವುದು ಆಗೇ ಇಲ್ಲ. ಐತಿ ಒಂದು ಯು ಜಿ ಡಿ ಲೈನ್ ಇಲ್ಲ, ಆಮೇಲೆ ಒಂದು ಬೋರಿಂದು ಯಾವ್ದು ಸೌಕರ್ಯ ಇಲ್ಲ, ಆಮೇಲೆ ಡ್ರೈನೇಜ್ ಯಾವ್ದು ಸೌಕರ್ಯ ಇಲ್ಲ. ಕೌನ್ಸಿಲರ್ ಗೆದ್ದು ಇವತ್ತಿಗೆ ನಾಲ್ಕು ವರ್ಷ ಆತು, ಯಾವುದೇ ತರಹದ ಕೆಲಸಗಳು ಮಾಡಿಲ್ಲ ಇಲ್ಲಿ. ಯಾವ್ದಾದ್ರು ಏನಾದ್ರು ಹೇಳಿದರೆ ಗ್ರ್ಯಾಂಟ್ ಆಗೈತಿ ಮಾಡ್ತಾನಂತಾನ, ಮೂರ್ ಸಾತ್ ಮೂರ್ನಾಲ್ಕು ಸತಿ ಬರ್ತಾನ, ಮತ್ತೆ ಆ ಕಡೆಯಿಂದ ಈ ಕಡೆ ಬರಂಗೇ ಇಲ್ಲ. ಆಮೇಲೆ ಕಮಿಷನರ್ ಅವ್ರ ಇವ್ರು ಬರ್ತಾರ, ಅವ್ರ ಜೊತೆಗೆ ನೋಡ್ತಾರ ಹೋಗ್ತಾರ, ಮತ್ತೆ ಅಲ್ಲಿಗೆ ಮತ್ತೆ ವಿಳಂಬ ಮಾಡಿಬಿಡ್ತಾರೆ ಕೆಲಸ. ಈಗ ಈಗ ಮಾಡಿ ನಾಲ್ಕೈದು ವರ್ಷ ಆತು ಗಟ್ರ, ಅದನ್ನು ಕಳಪೆ ಕಾಮಗಾರಿ ಮಾಡಿದ್ದಾರೆ. ಅದು ಸುಮ್ಮನೆ ಕೈಲಿಂದ ಮಾಡಿದ್ರೆ ಬೀಳ್ತದೆ. ಆ ಕಾರಣ ಅದು ಹೆಗಣ ಎಲ್ಲ ತೋಡಿ ಮುಚ್ಚೋಗ್ಬಿಟ್ಟವ್ರಿ ಅವೆಲ್ಲ. ಕುಡಿಯೋ ನೀರಿಂದು ಸಮಸ್ಯೆ ಐತ್ರಿ ಇಲ್ಲೆಲ್ಲ. ಯಾವ್ದು ಇಲ್ಲಿ ನಾವ್ ಎಷ್ಟು ಸತಿ ಹೇಳಿದ್ರು ಎಷ್ಟು ಸತಿ ಹೇಳಿದ್ರು ಕಿವ್ಯಾಗ ಹಾಕನಂಗಿಲ್ಲ. ಆಮೇಲೆ ಬೀದಿ ಕಂಬಗಳಿಗೆ ಲೈಟ್ಗಳು ಇಲ್ಲ ಏನ್ರಿ. ಆಮೇಲೆ ಐತಲ್ಲ ಕರೆಕ್ಟ್ ಐತಲ್ರಿ, ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬುಕ್ ಹಿಡ್ಕೊಂಡ್ ಬರ್ತಾರೆ ಓಣೆ ಓಣೆ, ನಾಳೆ ಬಿಲ್ ಕಟ್ಟಿಲ್ಲ, ಮನಿ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಬರೋದು ಗೊತ್ತೈತಿ. ಯಾವ್ದೇ ಸೌಲಭ್ಯಗಳು ಮಾಡೋದು ಗೊತ್ತಿಲ್ಲ ಇವ್ರಿಗೆ, ನಗರಸಭೆಯವ್ರಿಗೆ.
ಈಗ ನಳದ ಬಿಲ್ ನೀವು ಕಟ್ತಾ ಇದ್ದೀರಾ?
ಹಾ, ಎಲ್ಲಾರು ಕಟ್ತೀವ್ರಿ ನಾವೆಲ್ಲ, ಪೂರ ಓಣಿ ಮಂದಿ ಕಟ್ತೀವ್ರಿ, ಎಲ್ಲಾರು ಕಟ್ತೀವಿ.
ಮನೆಗೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ? ಬೋರ್ ಎಷ್ಟು ದಿವಸ ಆಯ್ತು ಹಾಕಿ?
ಇದು ಆಗಿ ಹೆಚ್ಚು ಕಡಿಮೆ ಒಂದು ಮೂರು ವರ್ಷ ಮೇಲೆ ಆತ್ರಿ.
ಯಾರು ಹಾಕಿ ಯಾರು ಹಾಕಿ?
ಏನ್ರಿ? ಏ ಏ, ರಮೇಶ್ ಕಂಬಳಕರ್. ಹೌದು, ಕೌನ್ಸಿಲರ್ ಎಲೆಕ್ಷನ್ ಬಂದಾಗ ರಮೇಶ್ ಕಂಬಳಕರ್ ಹಾಕೊಟ್ಟಿದ್ರಿ. ಅದು
ಈಗ ಅದು ರನ್ನಿಂಗ್ ಆಯ್ತಾ ಬೋರ್?
ರನ್ನಿಂಗ್ ಇಲ್ರಿ ಈಗ ಅದು.
ಏನಾಗಿದೆ ಏನಾಗಿದೆ?
ಹಾ, ವ- ಒಂದು ಎರಡು ವರ್ಷ ಆತ್ರಿ ಬಂದಾಗಿ ಅದು. ಆಮೇಲೆ ಅಲ್ಲಿ ಒಂದು ಬೋರ್ ಐತ್ರಿ, ಹಳೆ ಬೋರ್, ಅದಕ್ಕ ಇದು ಮೋಟ್ರ್ ಸುಟ್ಟೋಗಿತ್ರಿ. ಅದಕ್ಕೂ ಮೋಟ್ರ್ ಇಳಿಸೋಳ್ರ ಅವ್ರು ತಂದು. ಆಮೇಲೆ ಟ್ಯಾಂಕಿಗೆ ಅಲ್ಲಿಂದ ಬರ್ತಿತ್ರಿ ನೀರು, ಅದನ್ನು ಒಂದ್ ವರ್ಷ ಎರಡು ವರ್ಷ ಮೇಲೆ ಆತ್ರಿ, ಅದನ್ನು ಹಂಗೆ ಬಂದೈತ್ರಿ.
ಈಗ ಗಟ್ರ ಕಟ್ಟಿದಾರಲ್ಲ, ಅದಕ್ಕೆ ಮುಗಿದಿದ್ರ ಮತ್ತೆ ರೋಡ್ವರೆಗೂ ಹೋಗಿಲ್ಲ, ಆ ನೀರು ಎಲ್ಲಿಗೆ ಹೋಗ್ಬೇಕು?
ಹಾ ರೀ. ಹೌದ್ರಿ, ಈಗ ಒಂದು ಇದು ಮಾಡಿರ್ತಾರಲ್ರಿ ಶಾಂಕ್ಷನ್, ಅದು ನೀರ್ ಎಲ್ಲಿ ಎಕಡೆ ಹರಿಸ್ಬೇಕು ಎಕಡೆ ಇಲ್ಲ ಅಂತ ಅವ್ರಿಗೆ ಗೊತ್ತಿರ್ಬೇಕ್ರಿ. ಅದು ಅಲ್ಲಿಗೆ ತಗೊಂಬಂದು ಬಿಟ್ಟು ಹೋಗಿದ್ಮೇಲೆ ಅವ್ರು ಯಾವ ಲೆಕ್ಕದ ಮೇಲೆ ಅವ್ರು ಯಾವ ಬೇಸ್ ಮೇಲೆ ಇದು ಬಿಲ್ ಶಾಂಕ್ಷನ್ ಮಾಡ್ಯಾರ ಅವ್ರಿಗೆ ಅವ್ರಿಗೆ ಗೊತ್ತಾಗ್ಬೇಕಲ್ಲ.
ಮತ್ ನೀವು ಸಾರ್ವಜನಿಕರಲ್ರಿ, ನೀವು ಧ್ವನಿ ಎತ್ತಬೇಕಲ್ಲ, ನೀವು
ಇದು ಪ್ರಶ್ನೆ
ಧ್ವನಿ ಎತ್ತಬೇಕಂತಂದ್ರಿ ನಾವು ಯಾವ್ದೋ ಕೆಲ್ಸದ ಮೇಲೆ ಹೋಗಿರ್ತೀವಿ, ಅವ್ರು ಬಂದು ಕೆಲಸ ಮಾಡ್ತಾರ್ರಿ, ಬಿಲ್ ಪೇಮೆಂಟ್ ಮಾಡ್ಕೊಂಡ್ ಹೋಗ್ಬಿಡ್ತಾರ್ರಿ.
ಕೇಳ್ಬೇಕಲ್ಲ. ಕೆಲಸ ಮಾಡುವಂತ ಸಂದರ್ಭದಲ್ಲಿ ತಾವೆಲ್ಲ ನಿಂತು ಇಲ್ಲಿ ಕಳಪೆ ಕಾಮಗಾರಿ ಮಾಡಬೇಡ್ರಿ, ಗುಣಮಟ್ಟ ಕಾಮಗಾರಿ ಮಾಡೋ ಹಾಗೆ ಮಾಡೋ ಹಾಗಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿ ಹೇಳ್ಬೇಕು.
ಹಾ. ಇಲ್ಲಿ ಹೆಂಗೈತೆ ಅಂತಂದ್ರಿ, ಕೆಲಸ ಮಾಡೋರು ಮಾಡ್ಸೋರು ಇಬ್ರು ಬರ್ತಿರ್ತಾರ್ರಿ.
ಯಾರನ್ನ ಬೇರೆ ನೀವು ಎಲ್ಲ ಸಾರ್ವಜನಿಕರು, ವಾರ್ಡಿನ ಸ- ನಿವಾಸಿಗಳು ಎಲ್ಲ ಒಂದಾಗ್ಬೇಕು.
ಜನ ಸಾಮಾನ್ಯ ಏನ್ ಮಾಡ್ತಾ ಹಾಕ್ತಾರ್ರಿ ಏನ್ರಿ? ಹಾ.
ಎಂ ಎಲ್ ಎಂ ಎಲ್ಗೆ ಈ ವಿಷಯ ತಿಳಿಸಿದ್ರು.
ಈಗ ನೋಡ್ರಿ, ಎಮ್ ಎಲ್ ಎ ಅವ್ರ ಎಮ್ ಎಲ್ ಎ ಈ ಕಡೆ ಕಾಲ್ ಇಲ್ಲಾರ್ದು ಕಾಲ್ ಕಾಲ್ ಇಟ್ಟಿಲ್ರಿ. ಎಷ್ಟು ವರ್ಷ ಆತೇನ್ ಎಮ್ ಎಲ್ ಎ ಅವ್ರು ಬಳ್ಳಾರ್ಯಾಗ ಇರ್ತಾರೇನ್ರಿ ಸದ್ಯ ಈಗ?
ಅಲ್ರಿ, ನೀವು ಅವ್ರ ಗಮನಕ್ಕೆ ಹಾಕಿದ್ರ?
ಹಾ?
ನೀವು ಶಾಸಕರ ಗಮನಕ್ಕೆ ತಂದಿದ್ರ?
ಅವ್ರು ಅಲ್ರಿ, M M L A M L A right hand left hand ಕೈಗೆ ಅವ್ರು ಸಿಗ್ತಾ ಇಲ್ಲ. ಎಮ್ ಎಲ್ ಎ ಅಂದ್ರೆ ನಮ್ಮಂತ ಜನಸಾಮಾನ್ಯರಿಗೆ ಎಲ್ಲಿ ಸಿಗ್ತಾರ್ರಿ ಅವ್ರು?
ಈಗ ಮುಂದೆ ಏನ್ ಮಾಡ್ಬೇಕಂದ್ರೆ?
ಮುಂದೆ ಏನ್ ಮಾಡ್ತೀವ್ರಿ, ನೆಕ್ಸ್ಟ್ ಈಗ ಮತ್ತೆ ಕೌನ್ಸಿಲರ್ ಇದೆ, ಆ ಇದು ನಗರಸಭೆ ಕೌನ್ಸಿಲರ್ ಎಲೆಕ್ಷನ್ ಬರ್ತಿತ್ತಲ್ರಿ, ಎಲ್ಲಾರು ಬರ್ತಾರ್ರಿ ಅವಾಗ, ಅವಾಗ ಹಿಡಿದು ಮಾತಾಡ್ತೀವ್ರಿ.
ಅವಾಗ ನೀವು ನೋಡಿ ಆಯ್ಕೆ ಮಾಡ್ಕೊತೀರಾ ಇಲ್ಲ?
ಏನ್ರಿ?
ನೋಡಿ ಆಯ್ಕೆ ಮಾಡ್ಕೊತೀರಾ?
ಮೊದ್ಲ ಮಾಡ್ರಿ ಆಮೇಲೆ ಓಟ್ ಹಾಕ್ತೀವಿ ಅಂತೀವ್ರಿ. ಆಯ್ಕೆ ಮಾಡ್ದ ಆಮೇಲೆ ರೀ, ಮೊದ್ಲ ಕೆಲಸ ಮಾಡ್ರಿ ಆಮೇಲೆ ಓಟ್ ಹಾಕ್ತಿವಿ ನಿಮಗೆ ಅಂತ ಹೇಳ್ತೀವಿ.
ಈಗ ಅಲ್ಲಿವರೆಗೂ ನಿಮ್ಗೆ ತಾತ್ಕಾಲಿಕವಾಗಿ ಸರಿಪಡಿಸೋದು ಬೇಕಾಗಿಲ್ಲ.
ಏನು ಮಾಡ್ಬೇಕ್ರಿ, ಅವ್ರು ತಿಳ್ಕೊಬೇಕ್ರಿ ಅದು. ಈಗೇನ್ ರನ್ನಿಂಗ್ ಕೌನ್ಸಿಲರ್ ಏನ್ ಇದಾರಲ್ರಿ, ಮಾಡ್ಬೇಕ್ರಿ.
ಮಾಡ್ಬೇಕಂತೀರಾ ಇಲ್ಲ ಅಂತೀರಾ?
ರನ್ನಿಂಗ್ ಕೌನ್ಸಿಲರ್ ಗೆದ್ದು ನಾಲ್ಕು ವರ್ಷ ಆತ್ರಿ. ಏನ್ ಇ- ಇಲ್ಲಿ ಬಂದಾತ ಬೇಕಾದ್ರೆ ಮೀಡಿಯಾದ ಮುಂದ ಇಂಥದ್ದೊಂದ್ ಮಾಡಿನಂತ ತೋರ್ಸ್ಕೊಳ್ಳಿರಿ ಆತ ಕೆಲಸ.
ಏನ್ ಮಾಡ್ತೀರಿ?
ಇವತ್ತು ಬೆಳಗ್ಗೆ ಕೌನ್ಸಿಲರು ಆಮೇಲೆ ನಗರಸಭೆಯವರು ಎಲ್ಲಾರು ಬಂದು ಎರಡು ಮೂರು ದಿವಸದಲ್ಲಿ ಬಂದು ತಾತ್ಕಾಲಿಕವಾಗಿ ಕೆಲಸ ಮಾಡಿಕೊಡ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ಅದೇ ಪ್ರಕಾರ ಅವ್ರ ಮಾತಿಗೂ ನಾವು ವಿಶ್ವಾಸ ಮಾಡಿ ಒಳ್ಳೆ ಬಂದಿದ್ದೀವಿ. ಮುನ್ಸಿಪಾಲ್ಟಿಯಲ್ಲಿ ಹೋಗಿ ಕೂಡ ಅರ್ಜಿ ಕೊಟ್ಟು ಬಂದೀವಿ. ಆದ ನಂತರ ಅವ್ರು ಮತ್ತೆ ಇದೇ ರೀತಿ ಮುಂದುವರೆದ್ರೆ ಎಲ್ಲರೂ ಸೇರಿ ಹೋಗಿ ನಾವು ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ, ಧರಣಿ ಮಾಡ್ತೀವಿ. ಎಲ್ಲ ಇವ್- ಇವೇನ್ ತೊಂದರೆಗಳು ಇದಾವ, ಆಮೇಲೆ ಗಟ್ರ ಬಂತು, ಲೈಟ್ ಬಂತು, ಕುಡಿಯೋ ನೀರ್ದು ಎಲ್ಲ ಕೂಡಲೇ ಅವ್ರು ಮಾಡಿಕೊಡ್ಬೇಕಂತ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಈ ಮೂಲಕ
ಹೇಳ್ರಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಇಮಾಮ್ ಕಾಸಿಂ ಅಂತ ಹೇಳಿ ಸರ್. ಇಲ್ಲಿ ಗುಂಡಮ್ಮ ಕ್ಯಾಂಪ್ ಮನ್ನಾರ್ಬಟ್ಟಿ ನಿವಾಸಿ ನಾನು. ಇಲ್ಲಿ ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ನಮ್ಗೆ ಸರಿಯಾದ ರೀತಿ ರೀತಿಯಲ್ಲಿ ಯಾವುದೇ ತರಹದ ಬೋರ್ ನೀರು ಬರ್ತಾ ಇಲ್ಲ, ಬೋರ್ ನೀರು ಬರ್ತಾ ಇಲ್ಲ. ಆ ಬೋರ್ ನೀರು ಏನೈತಲ್ರಿ, ನಾವು ಎಷ್ಟು ಸಲ ನಾವು ನಮ್ಮ ವಾರ್ಡಿನ ಕೌನ್ಸಿಲರ್ ಹೇಳಿದ್ನಪ್ಪ ಅಂದ್ರೆ ಅವ್ರೇನ್ ಹೇಳಿದ್ರು, ಈಗ ಇಲ್ಲಿ ಟ್ಯಾಂಕ್ ಐತೆ ಸರ್, ಅದಕ್ಕ ಮುಚ್ಚಳ ಇಲ್ಲ, ಅದ್ರ ಮೇಲೆ ಒಂದ್ ಗಿಡ ಐತಿ, ಆ ಗಿಡದಾಗ ಕಾಗೆ ಗೀಗೆ ಏನ್ ಬಂದು ತಿನ್ನೋದು ಎಲ್ಲ ಮಾಡ್ತದ್ರಾಗ ಸರ್, ಅದಕ್ಕೊಂದು ಮುಚ್ಚಳ ಹಾಕ್ಸ್ಕೊಡ್ರಿ ಅಂತ ಹೇಳಿದೆ ನಾನು. ಹೇಳ್ದಾಗ ಅವ್ರೇನ್ ಹೇಳಿದ್ರು, ನಾನ್ ರೊಕ್ಕ ಕೊಡ್ತನಪ್ಪಿ ನೀನ್ ತಂದ್ ಹಾಕಿ ಅಂತ ಹೇಳಿದ್ರು. ನಾವು ರೊಕ್ಕ ಅವ್ರ ರೊಕ್ಕ ಕೊಟ್ರೆ ನಾವು ತಂದ್ ಹಾಕದಿದ್ರೆ ಅವ್ರಿಗೆ ಗೆಲ್ಲಿಸ್ ಗೆಲ್ಸ್ ಗೆಲ್ಸ್ಬೇಕಾದಕ್ ನಾವು ಅವ್ರಿಗೆ ವಾಟರ್ ಡಿಪಾರ್ಟ್ಮೆಂಟ್ ಇರುತ್ತೆ ಸರ್ ನಿಮ್ದು ಮುನ್ಸಿಪಾಲ್ಟಿ ನಗರಸಭೆ ನಗರಸಭೆ ಒಳಗ ಅವ್ರಿಗೆ ಹೇಳಿ ಅವ್ರದ್ದು ಕೆಲಸ ಅದು, ಅವ್ರು ಮಾಡ್ತಾರೆ ಅಂತ ಹೇಳಿದ್ರು. ಇಲ್ಲ ಅವ್ರು ನನ್ನ ಮಾತು ಕೇಳಲ್ಲ ಅಂತ ಹೇಳಿದ್ರು. ಅವರು ಈಗ ನಗರಸಭೆಯ ಸದಸ್ಯರದು ಅವ್ರ ಮಾತು ಕೇಳಿಲ್ಲಪ್ಪ ಅಂದ್ರೆ ನಗರಸಭೆ ಒಳಗ ಅವ್ರು ಅಲ್ಲಿ ಯಾಕೆ ಇರ್ಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಲ್ಲ, ಹೌದಾ? ಆಮೇಲೆ ಬೋರ್ ನೀರು ಅಲ್ಲಿ ಒಂದು ಮೋಟರ್ ಇಳಿಸ್ಯಾರ ಸರ್. ಅಲ್ಲಿ ಸುಮಾರು ನಾಲ್ಕು ವರ್ಷದಿಂದ ನಮ್ಗೆ ಬೋರ್ ನೀರು ಇಲ್ಲ ಇಲ್ಲಿ. ಮೊನ್ನೆ ಬಂದು ಒಂದ್ ಎರಡ್ ತಿಂಗಳ ಹಿಂದೆ ಬೋರ್ ಇಳಿಸಿದ್ರು, ಸುಟ್ಟೋಗಿದ್ದು ಬೋರ್ ಇಳಿಸಿದ್ರು. ಅದು ಕಲೆಕ್ಷನ್ ಕೊಡಕಿಲ್ಲ. ಯಾಕಂದ್ರೆ ಆ ಲೈಟ್ ಕಂಬ ತೆಗೆದು ಬೇರೆ ಕಡೆ ಸ್ವಲ್ಪ ಸ್ಥಳಾಂತರ ಮಾಡಿದಾರೆ. ಬರೀ ಒಂದು ವೈರ್ ಕಲೆಕ್ಷನ್ ಕೊಡಾಕ ಸುಮಾರು ಒಂದ್ ಆರ್ ತಿಂಗಳ ಮೇಲೆ ಆಯ್ತು. ಇನ್ನೋರಿಗೂ ನಾಲ್ಕೈದು ವರ್ಷದಿಂದ ಬೋರ್ ಬಂದೈತಿ, ಅವ್ರು ಬಿಲ್ ಎತ್ಕೊಂಡ್ ಬಿಲ್ ಎತ್ಕೊಂಡ್ ತಿನ್ನಕ್ ಕುಂತಾರ ಸರ್ ಅವ್ರು. ಏನ್ರಿ ಇಲ್ಲಿ ಸರಿಯಾದ ರೀತಿಯಿಂದ ಯಾವುದೇ ರೀತಿ ಚರಂಡಿ ನೀರ್ ಚರಂಡಿಯ ವ್ಯವಸ್ಥೆ ಇಲ್ಲ ನಮ್ ಕಡೆ. ಆದಷ್ಟು ಬೇಗ ನಗರಸಭೆ ಸಂಬಂಧಪಟ್ಟ ಅಧಿಕಾರಿಗಳು ಈಗ ನಮ್ ಇವತ್ತು ಬೆಳಗ್ಗೆ ನಾವು ಮನವಿ ಕೊಟ್ಟಿವಿ. ಆ ಮನವಿ ನೋಡಿಕೊಂಡು ಎರಡು ಮೂರು ದಿವಸ ಒಳಗಡೆ ನಮ್ಗೆ ಚರಂಡಿ, ಆಮೇಲೆ ನಳದ ನೀರು, ಬೀದಿ ಲೈಟು ಎಲ್ಲ ಹಾಕೊಡ್ಬೇಕು ಅವ್ರು. ಮೂರ್ನಾಲ್ಕು ಇಲ್ಲಾಂದ್ರೆ ನಾವು ಧರಣಿ ಕೊಡ್ತೀವಿ ನಗರಸಭೆಗೆ ಬಂದು. ಇವತ್ತು ನಮ್ಮ ಮುಂಡಾ ಮಂಡಾಬಟ್ಟಿಯಲ್ಲಿ ದಾರಿ ಬಂದ್ ಮಾಡೀವಿ ನಾವು ನಮ್ಮಷ್ಟಕ್ಕೆ ನಾವೇ. ನಮ್ ಬೆಳಗ್ಗೆ ಕಸದ ಗಾಡಿ ಬಂದ್ರು ದಾರಿ ಬಿಡಂಗಿಲ್ಲ ನಾವು. ಎರಡ್ ಮೂರು ದಿವಸ ಒಳಗೆ ಅವ್ರು ಬಂದು ಚರಂಡಿ ಮಾಡಿ ಕೊಡ್ಬೇಕು. ಈ ಇಷ್ಟ ಹೇಳಕ ಇಷ್ಟಪಡ್ತೀನಿ ಸರ್ ನಾನು.
ನಿಮ್ಮ ಹೆಸರು?
ಇಮಾಮ್ ಕಾಸಿಂ ಸರ್.
ಏನಿದ್ರೆ ನಮ್ ಮುನ್ಸಿಪಾಲ್ಟಿ ಕಡೆಯಿಂದ ಇಲ್ಲಿ ನಮ್ ನಳ ಇಲ್ಲ, ಬೀದಿ ಲೈಟ್ ಇಲ್ಲ, ಗಟರ್ ಇಲ್ಲ. ಇಲ್ಲಿ ಅಂತೂ ಬಹಳ ತ್ರಾಸ ಆಗ್ಬಿಟ್ಟಿದೆ. ಹೆಣ್ಮಕ್ಳಿಗೆ ಎಲ್ಲಿ ಹೋಗೋದಿಲ್ಲ. ಆ ಮನೆ ಮನೆಯಲ್ಲಿ ನೋಡೋದು ಬದಲು ಇಲ್ಲಿ ಚುಕ್ಕಾಡಿ ಬಡವನ್ನು ಬಾರಿ ಜ ಹುಡುಗರಿಗೆ ಜಡ್ಡು ರೋಗ ಬರಕತ್ತಾವ ಇಲ್ಲಿ. ಆ ದಿವ್ಸಕ್ಕೆ ದಿವಸ ದವಾಖಾನೆ ಹೋಗ್ತಾರ ಇಲ್ಲಿ. ಏನ್ ಈ ಕಡೆ ನೋಡಕ ಏನು ನಾ ಕೌನ್ಸಿಲರ್ ನೋಡಂಗಿಲ್ಲ. ಈ ಕಡೆ ನಾ ಮುನ್ಸಿಪಾಲ್ಟಿ ಗಡ ತೆಗಿ ಅಂದ್ರೆ ತೆಗಿಯಕ್ ಬರಲ್ಲ. ಗಡ ತೆಗಿ ಅಂದ್ರೆ ಅವ್ರು ಬಂದು ಈಗ ಮೇಲೆ ಮೇಲೆ ಮಾಡಿ ಹೋಗ್ತಾರ. ಯಾರನ್ನು ಕೇರ್ಲಾಸ ಮಾಡಕತ್ತಾರ. ಹಿಂಗಿದ್ರೆ ನಾವು ಬಂದು ನಿಮ್ಮ ಹತ್ರ ಸತ್ಯಾಗ್ರಹ ಕುಂತು ಅದು ಏನ್ ಮುಂದಲ್ಲ ಅದು ಮ್ಯಾಗ ಹೋಗ್ತೀವಿ ಸರ್.
ನಗರೋತ್ಥಾನ ಗ್ರಾಂಟ್ ನಗರೋತ್ಥಾನ ಗ್ರಾಂಟ್ ಅಲ್ಲಿ ನಾವು ವರ್ಕ್ ಇಟ್ಟಿದ್ದೀವಿ. ಟೋಟಲ್ ಮೂರ್ ಲೈನ್ ಡ್ರೈನು ರೋಡ್ ಎಲ್ಲ ಇಟ್ಟಿದೀವಿ ನಾವು. ಇವ್ರು ಏನ್ ಕೇಳ್ತಾ ಇದಾರೆ, ಆದಷ್ಟು ಬೇಗ ಮಾಡಿಸ್ಕೊಡು ಅಂತ ಹೇಳ್ತಾ ಇದಾರೆ. ಇನ್ನೊಂದು ಹದಿನೈದು ದಿನದಲ್ಲಿ ನಗರೋತ್ಥಾನ ಗ್ರಾಂಟ್ ಚಾಲು ಆಗುತ್ತೆ. ಅದು ಚಾಲು ಆದ್ರೆ ಕೆಲಸ ಚಾಲು ಆಗುತ್ತೆ. ನಿಮಗೆ ಅದ್ರ ಕಾಪಿ ಬೇಕಪ್ಪ ಅಂದ್ರೆ ಇಲ್ಲೇ ಮುನ್ಸಿಪಾಲಿಟಿಯಲ್ಲೇ ಸಿಗುತ್ತೆ. ಅದು ನೀವು ಯಾವಾಗ ತಕೊಂಡ್ಬಿಟ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಈಸಿ. ಅದು ನಿಮ್ಗೆ ಗೊತ್ತಾಗುತ್ತೆ ನಾವು ಕೆಲಸ ಇಟ್ಟಿವೆ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಇಲ್ಲ ಸರ್, ಮೂರು ವರ್ಷ ಆಯ್ತು, ಅದು ಗಟ್ರಲ್ಲೆಲ್ಲ ಬಂದಿದ್ದೈತಿ, ಕಾಯಿಲೆನೂ ಬರಕತ್ತೈತಿ.
ಅದೇ ರೀ, ಈಗ ಗ್ರಾಂಟ್ ಅನ್ನೋದು ಜಲ್ದಿ ಬರಲ್ಲ ಅಣ್ಣ. ಅಲ್ಲಲ್ಲ, ಕರೆಕ್ಟ್ ಕರೆಕ್ಟ್ ಯಾವುದೇ ಆಗ್ಲಿ ಕರೆಕ್ಟ್.
ಮೂರು ವರ್ಷದಿಂದ ಯಾರು ಯಾರು
ಅಲ್ಲ ಅಲ್ಲ ಮಾತಾಡ, ಸರ್ಕಾರದ ಕೆಲಸ ರೀ, ಸರ್ಕಾರದ ಕೆಲಸ ರೀ ಅದು. ನಾ ಅಲ್ಲಲ್ಲ, ನೀವು ಕೇಳ್ರಿ.
ನೀವು ಓಣಿ ಕೌನ್ಸಿಲರ್, ಮೂರು ವರ್ಷ ಆಯ್ತು, ಗಟ್ರ ನೀರು ಹೆಂಗಿದ್ದಿದ್ದೆ ಹಂಗೆ ಐತಿ, ಯಾರು ರೆಸ್ಪಾನ್ಸ್ ಮಾಡಿಲ್ಲ.
ಹೌದಣ್ಣ, ಈಗ ಒಂದು ವರ್ಕ್ ವರ್ಕ್ ಬಂದ್ ರೈಟ್ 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 ವರ್ಕ್ ಬಂದಾಗ ನೀವೇ ಅಬ್ಜೆಕ್ಷನ್ ಮಾಡಿ ಹೊರಗಡೆ ಕಳಿಸಿದ್ರಿ.
ಬಂದು ನಿಮ್ಗೆ ಹೇಳಿ ಅಬ್ಜೆಕ್ಷನ್ ಎಷ್ಟು ಮಾಡಿವಿ
ಈಗ ಒಬ್ಬರು ಮಾಡುದು ಅಬ್ಜೆಕ್ಷನ್ ಅಣ್ಣ, ಹತ್ತು ಮಂದಿ ಮಾಡುದು ಅಬ್ಜೆಕ್ಷನ್.
ಹತ್ತು ಸತಿ
ಅಬ್ಜೆಕ್ಷನ್ ನಿಮ್ಮವ್ರು ಮಾಡಿದಾಗ ಆ ವರ್ಕ್ ತಗೊಂಡ್ ಹೋಗಿ ನಾವು ಬೇರೆ ಕಡೆ ಹಾಕಿವಿ. ಈಗ ಹೆಂಗಿರುತ್ತಪ್ಪ ಅಂದ್ರೆ ಅರ್ಧ ಬರ್ಧ ವರ್ಕ್ ಮಾಡಿದ್ರೆ ಕೆಲಸ ಆಗಲ್ಲ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ನೀವು ಹೇಳಿದ್ರಿ ಹೇಳಿದ್ರಿ ನೀವು ಏನಂದ್ರ ನೀವು ಏನ್ ತೊಂದ್ರೆ ಇಲ್ಲ ಅಂದ್ರೆ ನಾನು ಕಿತ್ತೀನಿ ಅಂತ ಹೇಳಿದ್ರಿ ಸರ್.
ಇವಾಗ ಕಿತ್ತೀವಲ್ಲ, ಇವಾಗ ಕಿತ್ತೀವಲ್ಲ.
ಆಯ್ತು, ನಾವ್
ಕಿತ್ತು ಬರ್ರಲ್ಲ ಮತ್ತೆ.
ಅಲ್ಲಲ್ಲ, ಕಿತ್ತು ಬರ್ರಿಯಪ್ಪ ಅಂದ್ರೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೈಟ್.
ನಡಕ್ ನಾವ್ ನಡಕ್
ಇವಾಗ ಕಿತ್ತು ಬಂದ್ ಹೇಳಿರಲ್ರಿ.
ಇಂಜಿನಿಯರ್ ಸಾರ್ ಬಂದಿದ್ರು, ಇಂಜಿನಿಯರ್ ಸಾರ್ ಬಂದಿದ್ರು, ಹೇಳ್ರಿ.
ಅಲ್ಲ ರೈಟ್, ಒಂದ್ ನಿಮಿಷ ಒಂದ್ ನಿಮಿಷ ಸುನೋ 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 ರೈಟ್, ಒಂದ್ ನಿಮಿಷ ಒಂದ್ ನಿಮಿಷ.
बात करने तो दो मुझे थोड़ा थोड़ा बात करने दो। अब तुम्हें लेटर दिया, दो दिन में हमें आके काटते। ಇವತ್ತು ಅವ್ರು ಲೆಟರ್ ಕೊಟ್ಟಾರ, ನಾ ಎರಡು ದಿನ ಟೈಮಲ್ಲಿ ನಾವು ಒಂದು ತೆಗಿತೀವಿ. ತೆಗೆದ ಮೇಲೆ ನಗರೋತ್ಥಾನ ಗ್ರಾಂಟ್ ಬಂದ ಮೇಲೆ ನಾವು ಡ್ರೈನ್ ಕಟ್ಟೋದು. ನಿಮ್ ಟೆಂಪ್ರವರಿ ತೆಗಿ ಅಂತ ಇದ್ರಲ್ಲ, ತೆಗೆದು ಕೊಡ್ತೀವಿ ನಾವು. ನಾವು ಬಂದಿಂದ ಅದನ್ನೇ ಹೇಳ್ತಾ ಇದೀವಿ. ಈಗ ಲೆಟರ್ ಕೊಟ್ರೆ ಅಧಿಕೃತವಾಗಿ ಕೊಟ್ರೆ, ಈಗ ಅಧಿಕೃತ ಇವಾಗ ಕೊಟ್ರೆ ನಮಗೆ, ಇವಾಗ ಕೊಟ್ರೆ ಎರಡು ದಿನ ನಾವು ತೆಗಿತೀವಿ ಅಷ್ಟೇ.
ಎರಡ್ ದಿನ ಬಂದು ಗ್ಯಾರಂಟಿ ಎರಡು ಮೂರ್ ದಿನ ಬಂದು.
ಹಾ, ಎರಡು ದಿನ ಮೂರ್ ದಿನ ಆಗ್ಬೋದು ಅಷ್ಟೇ, ಅದು ಬಿಟ್ಟು ಬಂದು ತೆಗಿತೀವಿ.
ಯಾಕಂತಂದ್ರೆ ಸರ್
ಬಟ್ ಡ್ರೈನ್ ನಗರೋತ್ಥಾನ ಗ್ರಾಂಟ್ ಅಲ್ಲೇ ಕಟ್ಟೋದ್ ನಾವು. ಡ್ರೈನ್ ಕಟ್ಟೋದ್ ನಗರೋತ್ಥಾನ ಗ್ರಾಂಟ್ ಅಲ್ಲೇ. ನೀವು ಬೇಕಿದ್ರೆ ಕಾಪಿ ಇಲ್ಲೇ ಇದ್ರೆ ಮುನ್ಸಿಪಾಲಿಟಿ ಅಲ್ಲಿ ತಕೊಂಡ್ಬಿಟ್ರೆ ನಿಮಗೆ ಕಾಪಿ ಸಿಗುತ್ತಾ?
ಅಲ್ಲ ಸರ್, ಈ ಸತಿ ಆದ್ರೆ ಎರಡ್ ಮೂರ್ ದಿವಸ ಬಿಟ್ಟು ಬಂದು ತೆಗಿತಾರೆ. ಯಾಕಂತಂದ್ರೆ ಈ ಹಿಂದೆ ಶಾಮಿ ದವಣವ್ರು ಬಂದಿದ್ರು ಕೇಳ್ರಿ.
ಅಲ್ಲಲ್ಲ, ರೈಟ್.
ಶಾಮಿ ದವಣವರಿಂದ ಬಂದಾಗ ನೀವೇನಂದ್ರೆ ಈಗ ಕಳ್ಸಿ ಬಿಡ್ತೀನಿ ಗಾಡಿ ಅಂತ ಬಂದು ಅವಾಗ ಕಿತ್ತಿಲ್ಲ.
ಹಾ
ಸೆಕೆಂಡ್ ಟೈಮ್ ಮೊನ್ನೆ ಕೊತ್ತಂಬರಿ ರಾಜ್ ಅವ್ರು ಬಂದಾಗ ಒಂದ್ ಎರಡ್ ಐದ್ ಹದಿನೈದು ದಿವಸದಾಗ
ಹಾ
ಹದಿನೈದು ದಿವಸ ಅಂತ ಹೇಳಿದ್ರು,
ಮಾಡ್ತೀನಿ ಅಂದ್ರೆ ಅವಾಗ ಮಳೆ.
ರೈಟ್, ಹಾ
ಬಂದಿಲ್ಲ.
ಈಗಾದ್ರೂ ಮಾಡ್ತೀರಾ ಏನ್ ಇದೇ ತರ ಮತ್ತೆ ಆಶ್ವಾಸನೆ ಕೊಡ್ತೀರಾ?
ರೈಟ್, ಆಯ್ತಾ. ಇವಾಗ ಬೆಳಿಗ್ಗೆ ನನಗೆ ಫೋನ್ ಮಾಡಿದ್ರಿ, ಬೆಳಿಗ್ಗೆ ನಾನು ಬಂದಿದ್ದೆ.
ಹಾ ಹ್ಮ್
ಬೆಳಿಗ್ಗೆ ಬಂದು ಎಲ್ಲ ಕ್ಲೀನ್ ಮಾಡಿ ನಾವು.
ಹ್ಮ್
ಹಾ, ನಿಮ್ಮ ಎಲ್ಲ
ಕ್ಲೀನ್ ಏನ್ ಮಾಡಿದ್ರು?
ತಡ್ರಣ್ಣ, ಐದು ಇಲ್ಲ ಎಲ್ಲಿ ಇದೆ ಬಂದಿವಿ.
ತೇರ್ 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 ತೇರು ಬೋಲೆ
ಮಿಷನ್ಗಳು ಬಂದವ, ತಡ್ರಿ, ಮಿಷನ್ಗಳು ಬಂದವ. ಮೂರ್ ಜನ ಇಂಜಿನಿಯರ್ ಬಂದರು, ಮೂರ್ ಜನ ಇಂಜಿನಿಯರ್, ಒಂದು ಲೇಡಿ ಯಾರೋ ಸ್ಯಾನಿಟರಿ ಡಿಪಾರ್ಟ್ಮೆಂಟ್ ಅವರು, ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ಬಂದಿದ್ರು. ಎಲ್ಲ ಚೆಕ್ ಮಾಡ್ಯಾರ. ಅಲ್ಲಿ ಏನಾಯ್ತಪ್ಪ ಅಂದ್ರೆ ಎಲ್ಲ ಅಧಿಕೃತ, ಎಲ್ಲ ಏನೋ ಆಕ್ಯುಪೈಡ್ ಆಗ್ಯಾವ.
ಆಕ್ಯುಪೈಡ್ ಇದ್ರೆ ಬೀಳ್ತೀರ ನಾವು
ಮಾತಾಡ್ತೇನೆ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಎಲ್ಲ ಎಲ್ಲಾ ಗಟ್ರ ಮೇಲೆ ಒಂದೊಂದ್ ರೂಮ್ ಗಳು ಕಟ್ಕೊಂಡ್ಬಿಟ್ರ, ಆರಾಮಲ್ಲಿ ಬೆಡ್
ಗಟ್ರ ಗೊಬ್ಬರ ಬಂದೆ
ನೀವು ಹೊಡೀರಿ
ರೂಮ್ ಕಟ್ಟಿ ಅದ ಇದಾವ. ಅದನ್ನ ಹೊಡಿಬೇಕಪ್ಪ ಅಂದ್ರೆ ನಮ್ಮ ಹತ್ರ ಗ್ರಾಂಟ್ ಇರ್ಬೇಕು ಅಣ್ಣ, ಹೊಡಿಯಕ್ ಬರಲ್ಲ.
ಹಾವು ಇರ್ತಿ ಹಾವು ಇರ್ತೀವಿ, ಕೊಂಡಿ ಇದ್ರೆ ಬೀಳ್ತಾವ ಎಲ್ಲವೂ.
ಹೊಡಿಬೇಕಪ್ಪ ಅಂದಾಗ ನಮ್ಮ ಹತ್ರ ಗ್ರಾಂಟ್ ಇರ್ಬೇಕು. ಆ ಗ್ರಾಂಟ್ ತಡಿ ತಡಿ ಹಂಗ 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 ಬರಕಲ್ಲ. ನೀ ಹೇಳ್ದಂಗ ನೀ ಹೇಳ್ತಿಯಲ್ಲ ಮಾತಲ್ಲ, ಹಂಗ ಗೌರ್ಮೆಂಟ್ ಅವ್ರ ಕೆಲಸ ಮಾಡಲ್ಲ.
ಈಗ ನೀವ್ ಏನ್ ಅಂದಿರ್ತಾರ,
ಅಲ್ಲ, ಒಂದ್ ನಿಮಿಷ ಹೇಳೋದ್ ಕೇಳಿ, ನಾವ್ ಹೇಳ್ದಂಗ ಗೌರ್ಮೆಂಟ್ ಅವ್ರ ಕೆಲಸ ಮಾಡಲ್ಲ. ಗೌರ್ಮೆಂಟ್ ಅವ್ರಿಗೆ ಲೆಟರ್ ಬೇಕು. ನಾಳೆ ಏನಾದ್ರು ಆಗ್ಲಾರ್ದಾದ್ರೆ ಕೇಳ್ರಿ, ಯಾರಾದ್ರೂ ನಾಳೆ ಏನಾದ್ರು ಆಗ್ಲಾರ್ದಾದ್ರೆ ನೀವು ಜವಾಬ್ದಾರಿ ಇರಲ್ಲ, ಗೌರ್ಮೆಂಟ್ ಜವಾಬ್ದಾರಿ ಇರ್ತಾರ.
ಲೆಟರ್ ಹೇಳಿರ್ತಾರ, ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರೆ.
ನಾಳೆ ನಾವು ನಾವು ಉತ್ತರ ಕೊಡ್ಬೇಕಾಗತ್ತ ಗೌರ್ಮೆಂಟ್ ಮೇಲೆ, ಡಿ ಸಿ ಉತ್ತರ ಕೊಡ್ಬೇಕಾಗತ್ತ ಅವರು, ಡಿ ಸಿ ಮೇಲೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಇರ್ತಾವ, ಅವರೆಲ್ಲ ಇರ್ತಾವ. ಹಂಗಾಗಿ ಒಂದು ಲೆಟರ್ ನೀವು ಕೊಟ್ಟಿರಿ, ಆ ಲೆಟರ್ ಪ್ರಕಾರ ಅವ್ರು ಎರಡು ದಿನ ಟೈಮ್ ಕೊಡ್ತಾರ.
ಇದು ಈಗ ಎರಡು ಡ್ರೈನೇಜ್ ಅಲ್ಲಿ, ಒಂದು ಹಳೆ ಡ್ರೈನೇಜ್ ಒಂದು ಈ ಕಡೆ ಒಂದು ಹೊಸ ಡ್ರೈನೇಜ್ ಹಾಕಿದ್ದಿತ್ತು, ಅದು ಮಣ್ಣು ಬಿದ್ದು ಮುಚ್ಚೋಗಿದೆ.
ಹಾ ರೀ, ಹೌದು. ಯಾರ್ ಮುಚ್ಚಾರಣ್ಣ ಅದನ್ನ? ಯಾರ್ ಮುಚ್ಚಾರ?
ಹೆಂಗಣ ಮುಚ್ತಾವಲ್ಲಿ
ಹೌದಣ್ಣ, ಎಗ್ರ ಮುಚ್ಚಕಂತ ಏನೈತಲ್ಲಿ ತಡಿ, ಅಲ್ಲಿ ಏನ್ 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 ಕೆಲಸ ನಾನ್ ಮಾಡಿಲ್ಲ ಅಣ್ಣ ಅದು. ಆ ಗಟ್ರ ನಾನ್ ಮಾಡಿಲ್ಲ, ಆ ಗಟ್ರ ನಾ ಇದ್ದಾಗ ಆಗಿಲ್ಲ ಅಣ್ಣ, ಅದು ಹೊಸ ಟ್ರೈನ್
ಅಲ್ಲಿ ಯಾರು ಮುಚ್ತಾರ ಅಂತಂದ್ರೆ ಮಂದಿ ಮನ್ಸರು ಮುಚ್ತಾರೆ.
ಅಲ್ಲ. ಮತ್ ಪ್ಲಾಸ್ಟಿಕ್ ಎಲ್ಲಿಂದ ಬರ್ತಾವ ಅದ್ರಲ್ಲಿ? ಪ್ಲಾಸ್ಟಿಕ್ ಎಲ್ಲಿಂದ ಬರ್ತಾವ?
ಗಾಳಿ ಬರ್ತಾವ್ರಿ ಎಲ್ಲ ಏರಿಯಾದಾಗ ಬಂದ್ಬಿಡೋದು ಕಾಮನ್ ಆಗಿ.
ಹೆಂಗ್ ಬರ್ತಾವ ಅಣ್ಣ? ಏನಣ್ಣ ನೀವು ಮಾತಾಡ್ತಾರ ಅಷ್ಟು ಗೊತ್ತಿಲ್ಲ ಅಣ್ಣ.
ಈಗ ನೀವು ಹಂಗಂದ್ರೆ ಈಗ ಮುನ್ಸಿಪಾಲ್ಟಿನಾಗ ಕ್ಲೀನ್ ಮಾಡಿದಾಗ ಅಲ್ಲಿ ಮಾಡಕ್ ಬರ್ತಾರ?
ಆಯ್ತು, ಅಲ್ಲೆಲ್ಲ ಕೇಳ್ರಿ, ಅದು ಎಲ್ಲ ಅಣ್ಣ ನಿಮ್ಮವರೇ. ಅಲ್ಲ ಅಣ್ಣ, ಒಂದ್ ನಿಮಿಷ, ಹಂಗ ಅನ್ಬೇಡ, ಆ ಮಾತು ಅನ್ಬೇಡ.
ಮೂರ್ ವರ್ಷ ಆಯ್ತು ಮಾಡೇ ಇಲ್ಲ.
ಪ್ರೂಫ್ ಫೋಟೋ ಇದಾವ, ಈಗ ಫೋಟೋ ತೋರ್ಸ್ಲಿ. ಈಗ ಎಲ್ಲ ಕಡೆ ಇದಾವ ಫೋಟೋಸ್, ಎಲ್ಲ ಕಡೆ ಫೋಟೋಸ್ ಇಲ್ಲೇ ಇದಾವ.
ಈ ಕಡೆ ಇದಾವ್ರಿ, ಈ ಕಡೆ ಕೆಳಗಡೆ ಇಲ್ಲ, ಕೆಳಗಡೆ ಇಲ್ಲ,
ನಾ ಇಲ್ಲೇ ತೋರಿಸ್ತೀನಿ ಫೋಟೋ, ಮತ್ತೆ ಅಲ್ಲಿ ದೂರ ಬೇಡ, ಇಲ್ಲೇ ಫೋಟೋ ತೋರಿಸ್ತೀನಿ, ತೆಗೆದಿದ್ದು ಫೋಟೋಸ್ ಅದಾವ. ಹಾ, ಇಲ್ಲಿ ಫೋಟೋಸ್ ಕೂಡ ನಮ್ಮ ಹತ್ರ ಇದಾವ.
ಈ ಕಡೆ ಐತ್ರಿ.
ಹಾ, ಅಲ್ಲ, ನೀರ್ ಹೋಗ್ಲಾರ್ದಪ್ಪ ಅಂದ್ರೆ ಯಾರ್ ಎಲ್ಲ ಅಧಿಕೃತ ಮಾಡಿ ಆಕ್ಯುಪೈ ಮಾಡ್ಕೊಂಡ್ರ ಯಾರಲ್ಲಿ? ನಿಮ್ಮವರೇ ಅಲ್ಲ, ನಿಮ್ಮವರೇ ಅಲ್ಲ.
ಇದು ನಿಮ್ದು ನೋಡ್ರಿ, ಯಾರು ಆಕ್ಯುಪೈ ಮಾಡಿ ನೀವು ಅದು ಕ್ಲೀನ್ ಮಾಡ್ತೀರಿ.
ಅದೇ ಅಣ್ಣ, ಅದನ್ನೇ ತೆಗಿಸಕ್ಕೆ ಹೇಳ್ತಾ ಇದೀವಿ ನಾವು, ತೆಗಿಸ್ಬೇಕ.
ಅವರು ಎಲ್ಲರ ಜನ ನಿಮ್ ಹಿಂದೆ ಸಾಕಾರ ಇದಾರ, ಎಲ್ಲಾರು ಬರ್ತಾರ.
ಹೌದೌದೌದು, ಇವಾಗ ಇವಾಗ ಅದೇ ಹೇಳ್ತೀವಲ್ಲ,
ನೀವು ಕಿತ್ತಾಕ ಯಾರ ನಿಂದಿರ್ತಾರೆ ಅವರು ಕರೀರಿ ಎಲ್ಲರಿಗೆ.
ಬರ್ತಾರ ನೂರಕ್ ನೂರ್ ಮಂದಿ. ಇವ್ ಕೊಟ್ರೆ ಲೆಟರ್ ಕೊಟ್ರಲ್ಲ, ಲೆಟರ್ ಕೊಟ್ಮೇಲೆ ಬರ್ತಾರ.
ಹಾ, ಬರ್ತಾರೆ ಈಗ.
ಈಗ ಈಗ ಬರ್ದು ತೆಗಿತಾರ. ಅದು ಯಾಕಂದ್ರೆ ಅವ್ರಿಗೊಂದ್ ಬೇಕು, ಅದ ಅದ ಗೌರ್ಮೆಂಟ್ ಬರಕ ಒಂದ್ ಬೇಕು. ಬಂದ್ ನಾಳೆ ಬಂದ್ ತೆಗಿತಾರ, ನಾಳೆ ಏನೇನ್ ಮಾಡಿ ತೆಗಿತಾರ ಅವ್ರು. ಇವತ್ ಬಂದಿದ್ರು, ಇವತ್ ಬಂದಿದ್ರು, ಇವತ್ತು ಎದಕ್ ನಾನೇ ಎದಕ್ ತೆಗ್ಸಿಲ್ಲಪ್ಪ ಅಂದ್ರೆ ನಮ್ಗೊಂದ್ ಲೆಟರ್ ಬೇಕು.
ಸರ್ ಸರ್ ಸದ್ಯಕ್ಕೆ ಆ ನಿಮ್ಮ ವಾರ್ಡಿನ ಸಾರ್ವಜನಿಕರಿಗೆ ತಾತ್ಕಾಲಿಕವಾಗಿ ಏನ್ ಸರಿಪಡಿಸ್ಬೇಕು ಅದನ್ನ ಸರಿಪಡಿಸ್ಕೊಡಿ.
ಹಾ ಸರ್, ಆಕ್ಚುಲಿ ತಾತ್ಕಾಲಿಕನಕ್ಕೆ ಏನಿಲ್ಲ ಸರ್, ನಾವು ಪರ್ಮನೆಂಟ್ ಸೊಲ್ಯೂಷನ್ ನಾವು ಇಟ್ಟಿದೀವಿ. ಒಂದು ಫಸ್ಟ್ ಗ್ರಾಂಟ್ ಇಟ್ಟಿದ್ವಿ. ಇವ್ರು ಏನಂತಾರ, ಜಸ್ಟ್ ಟೆಂಪ್ರವರಿ ಗಟ್ರ ತೆಗಿ ಅಂತ ಹೇಳ್ತಾರ. ಇವಾಗ ಮಳೆಗಾಲ, ಈಗ ನಾವು ಗಟ್ರೆ ಡ್ರೈನ್ ತೆಗೆದು ಕೊಟ್ಬಿಟ್ರೆ ಮಳೆ ಬಂದ್ಬಿಟ್ರೆ ಅಲ್ಲಿ ಏನಾದ್ರು ಬಿದ್ರೆ, ಹುಡುಗರು ಚಿಕ್ಕ ಚಿಕ್ಕ ಹುಡುಗರು ಅದಾರ, ವಯಸ್ಸಿನದವ್ರು ಅದಾರ, ಬಿದ್ರೆ ಯಾರು ಹೊಣೆ?
ಅದೇ ಓಕೆ,
ಅದ ಅ- ಅಲ್ಲಲ್ಲ, ಅದ್ರ ಸಂಬಂಧ ಅಲ್ಲಲ್ಲ, ಅದ್ರ ಸಂಬಂಧನೇ ಅವ್ರಿಗೆ ಏನ್ ಹೇಳಿದ್ವಪ್ಪ ಅಂದ್ರೆ, ಅಣ್ಣ ಅಲ್ಲಿ ಡ್ರೈನೇ ಇಲ್ಲ ಅಲ್ಲಿ.
ಅದ್ನೇನ್ ಸರಿ ಸರಿ ಅನ್ಸುತ್ತೋ ಹೇಳಿ.
ಹಾ,
ವಾರ್ಡ್ ವಾರ್ಡಿನ ಸಾರ್ವಜನಿಕರಿಗೆ ಏನ್ ಸರಿ ಅನ್ಸುತ್ತೋ ಅದನ್ನ ಮಾಡಿ ಕೊಡಿ.
ಅದನ್ನೇ ಮಾಡ್ತಾ ಇದೀವಿ ಅಣ್ಣ ನಾವು, ಅದನ್ನೇ ಮಾ- ಇವತ್ತು ಬೆಳಿಗ್ಗೆನೆ ಇವತ್ತು ಬೆಳಿಗ್ಗೆನೆ ಬಂದಿವಿ. ಬೆಳಿಗ್ಗೆ ಬಂದು ನಮ್ ಯಾವ್ದೋ ಸ- ಯಾವ್ದೋ ಜೆಟ್ರ್ ಗಿಟರ್ಸ್ ಎಲ್ಲ ಬಂದು, ಇಂಜಿನಿಯರ್ಸ್ ಎಲ್ಲ ಸ್ಪಾಟಿಗೆ ಬಂದಾರೆ. ಸ್ಪಾಟಿಗೆ ಬಂದು ಸ್ಪಾಟಿಗೆ ಬಂದು ಎಲ್ಲ ಕೆಲಸ ಮಾಡಿ ಹೋಗಿದ್ದಾರೆ. ಇನ್ನೂ ಏನೈತಪ್ಪ ಅಂದ್ರೆ ಒಡೆಯೋದಿದೆ, ಅವ್ ಏನು ಸಿಡಿ ಇದೆಲ್ಲ ಅದು ಒಡೆಯೋದಿದೆ. ಅವು ಯಾವಾಗ ಮುಂಚೆನೆ ಅನ್ನ ಸೈಂಟಿಫಿಕ್ ಆಗಿ ಕಟ್ಟಿದ ಸಂಬಂಧ ಅದು ಪ್ರಾಬ್ಲಮ್ ಆಗಿದ್ದು, ಮತ್ತೇನು ಇಲ್ಲ.
ಅಲ್ಲ, ಈಗ ಮಳೆ ಬಂದಿದೆ, ಓಕೆ ಒಪ್ಕೊಳ್ತೀವಿ. ಅದಕ್ಕೂ ಮುಂಚೆ ಏನ್ ಮಾಡ್ತಾ ಇದ್ರಿ?
ಯಾವ್ದು ಸರ್? ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ನಾಲ್ಕು ವರ್ಷದ ಪ್ರಾಬ್ಲಮ್.
ಹಾ ಸರ್, ನಾಲ್ಕು ವರ್ಷ ಮಾಡಿಯಪ್ಪ ಅಂದ್ರೆ ಅಣ್ಣ, ಆಯ್ತು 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 ಮುಗಿತಾ ಆಯ್ತಾ?
ನೀವು ಕೌನ್ಸಿಲರ್ ನೀವು ಕೌನ್ಸಿಲರ್ ಆದ ನಂತರ ಆಗಿರೋ.
ಹಾ, ರೈಟ್ ರೈಟ್, ಮೇ ಬಾತ್ ಅದು. ಹಾ
ನಾಲ್ಕು ವರ್ಷದಿಂದ ಈ ಮಂಡಲ್ಬಟ್ಟಿ ಏರಿಯಾನಲ್ಲಿ ನೀವೇನೇನ್ ಕಾರ್ಯಕ್ರಮ ಮಾಡಿದ್ದೀರಾ, ಏನೇನ್ ಅಭಿವೃದ್ಧಿ ಮಾಡಿದ್ದೀರಾ?
ಹಾ ಹಾ right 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 okay ಅಣ್ಣ, ನಮಗೆ ಒಂದು ಡ್ರೈನ್ ಇಟ್ಟಿದ್ವಿ ನಾವು.
ಹಾ
ಅದು ಟೋಟಲ್ ಬಂದ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಟೋಟಲ್ ಅಂದ್ರೆ three hundred to four hundred meters ಇದೆ. ನಮಗೆ ಬರೋ ಗ್ರಾಂಟ್ ಅಲ್ಲಿ ನಮಗೆ ಆಗಲ್ಲ. ನಾವು ಎದುರು ಪೀಸ್ ಟು ಪೀಸ್ ವರ್ಕ್ ಮಾಡಬೇಕಾಗಿತ್ತು. ಅದರಲ್ಲಿ ಒಂದು ಪೀಸ್ ಬಂದಾಗ ಇಲ್ಲಿ ಅಲ್ಲಿರೋ ಜನ ನಮಗೆ ಬೇಡ, ಮಾಡಂಗಿತ್ತು ಪೂರಾ ಮಾಡ್ರಿಲ್ಲ, ಮಾಡಕ್ ಹೋಗ್ಬೇಡ ಅಂತ ಅಬ್ಜೆಕ್ಷನ್ ಹಾಕಿದ್ರು. ಆ ವರ್ಕ್ ನಾವು ತಗೊಂಡು ಬೇರೆ ಕಡೆ ಹಾಕಿದೀವಿ. ಅದ್ರ ಫೈಲ್ಗಳು ಇಲ್ಲಿ ಸಿಗುತ್ತೆ ನಿಮಗೆ, ಪ್ರೂಫ್ ಆಯ್ತಾ? ಹಂಗಾಗಿ ಈಗ ನಿಮಗೂ ಗೊತ್ತಿದೆ, ಸುಮ್ಮನೆ ಬಾತ್ ಇದು ನಿಮಗೆ ಗೊತ್ತಿದೆ, ಸರ್ಕಾರದಿಂದ ರೊಕ್ಕ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ. ಆ, ಹಂಗಾಗಿ ನಮ್ಮ ಹತ್ರ ಯಾವ್ದು ಅಭಿವೃದ್ಧಿ ಮಾಡಕ್ ನಮ್ಮ ಹತ್ರ ಏನೂ ಇಲ್ಲ. ಸರ್ಕಾರ ಆ ರೊಕ್ಕ ಕೊಟ್ರೆ ನಾವು ಮಾಡಕ್ ಬರುತ್ತೆ. ಇಲ್ಲಿ ಇದೆ ಎಲ್ಲ, ನಮಗಷ್ಟೇ ಅಲ್ಲ, ಎಲ್ಲ ಕಡೆ ಗ್ರಾಂಟ್ ಇದೆ. ಅಥವಾ ಒಂದು ಸರ್ಕಾರ, ಅದು ಸರ್ಕಾರ ಕೇಳ್ಬೇಕಾಗತ್ತೆ ನಮಗೆ. ನಾನು ಹೆಂಗೆ ಹೇಳಕ್ ಬರುತ್ತೆ ಮಾಡೋದು?
ನಾಲ್ಕು ವರ್ಷದಿಂದ ಆ ಟ್ಯಾಂಕ್ ಏನಿದೆಯಲ್ಲ, ಆ ಟ್ಯಾಂಕ್
ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ಒಂದ್ ನಿಮಿಷ, ಇನ್ನೊಂದು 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 ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇದೆ. ಆ ರೋಡ್ ಮೇಲೆ ಏನೇ ಇರ್ಲಿ, ಟ್ಯಾಂಕ್ ಇದೆ ಅಂತ ಹೇಳ್ತಾರ, ಮುಂದಗಡೆ ಏನಿದೆ ಗೊತ್ತಿಲ್ಲ, ಅವನ್ನೆಲ್ಲ ತೆಗಿತೀವಿ. ಎಲ್ಲದಕ್ಕೂ ಸಹಕಾರ ಮಾಡ್ಬೇಕು. ಹಾ ಹಾ ಇವ- ಇವಾಗೆ ಇವಾಗೆ ಪ್ರೂಫ್ ಇದಾರೆ.
ನೀವು ಈಗ ಜೆ ಸಿ ಬಿ
ಟ್ಯಾಂಕ್ ಬಗಲಾಗ ಮುಂದಗಡೆ ಏನೇನಿದೆ ಎಲ್ಲ ತೆಗಿತೀವಿ ನಾವು. ರೋಡ್ ನಾಳೆ ಆಗ್ಬೇಕಾದ್ರೆ ಯಾರು ಅಬ್ಜೆಕ್ಷನ್ ಮಾಡಂಗಿಲ್ಲ. ಇದು ವಿಡಿಯೋ ಮಾತ್ರ ನೀವು ನೀಟಾಗಿ ಸೇವ್ ಮಾಡಿ ಇಟ್ಟಿರಿ. ಯಾಕಂದ್ರೆ ನಾಳೆ ನೀವು ನಮಗೆ ನೀವೇ ಕಾ- ಸಹಕಾರ. ಯಾಕಂದ್ರೆ ನಾಳೆ ಬಂದ್ಮೇಲೆ ಅದನ್ನ ತೆಗಿಬ್ಯಾಡ್ರಿ, ಅಲ್ಲಿ ಅದು ಇದೆ ಇದು ಇದೆ ಅಂದ್ರೆ ನಾವು ಒಪ್ಪಲ್ಲ, ರೈಟಾ?
ಎಲ್ಲ ಕ್ಲಿಯರ್ ಮಾಡಿ.
ಅಣ್ಣ, ನಾಳೆ ಮಾತಾಡೋಣ ಇದ್ರ ಇದ್ರ ಬಗ್ಗೆ ನಾವು ನಾಳೆ ಮಾತಾಡೋಣ, ಇವತ್ತಿಲ್ಲ. ಎಲ್ಲ ಅಲ್ಲಿ ಏನೇನ್ ಬರುತ್ತಾವ, ಅವು ಏನೇನ್ ಬರ್ತಾವ, ಅಲ್ಲಿ ಏನೇನ್ ಬರ್ತಾವ ನಾಳೆ ಬಂದ್ಮೇಲೆ ನಾಳೆ ಬಂದ್ಮೇಲೆ ಇವತ್ತು ನಗರೋತ್ಥಾನ, ಈಗ ನಾವು ಕೈಯಲ್ಲಿ ಸುಮ್ನೆ ಮಾತಾಡೋದ್ ಬೇಡ. ನಗರೋತ್ಥಾನ ಗ್ರಾಂಟ್ ಕೈಯಲ್ಲಿ ಬಂದ್ಮೇಲೆ ಅವಾಗ ನಾವು ಮಾತಾಡಕ್ ಬರ್ತಾ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.